ನಮಸ್ಕಾರ. ನಾನು ಈ ರವಿಕೆ ಪ್ರಸಂಗದ ಒಂದೆರಡು ಹಾಡುಗಳು ಹಾಗೂ ಟ್ರೈಲರ್ ಮಾತ್ರ ನೋಡಿದ್ದೀನಿ. ಮತ್ತು ಅದೇ ಬಹಳಷ್ಟು ವಿಷಯಗಳನ್ನು ಹೇಳುತ್ತೆ. ಬಹಳ ಮುಖ್ಯವಾಗಿ ಸಿನಿಮಾದ ಶೀರ್ಷಿಕೆ ವಿಶೇಷವಾಗಿದೆ. Ravike Prasanga ಅಂದ ತಕ್ಷಣ ಹಲವು ದಿಕ್ಕಿನಲ್ಲಿ ಆಲೋಚನೆಗಳು ಅವರವರ ಬುದ್ಧಿಮಟ್ಟಕ್ಕೆ ಹೋಗ್ತಾ ಇರುತ್ತೆ. ಆದರೆ ಇಲ್ಲಿ ಒಂದು ಕೌಟುಂಬಿಕ ಸಂಬಂಧಗಳ ಹಿನ್ನೆಲೆಯಲ್ಲಿ, ಸಂಬಂಧಗಳ ಬಿಗಿ ಸಡಿಲುಗಳ ಹಿನ್ನೆಲೆಯಲ್ಲಿ ಈ ರವಿಕೆಯನ್ನು ಉಪಯೋಗಿಸಲಾಗಿದೆ. ಬಹಳ ವಿಶೇಷವಾದ ಒಂದು ಉಪಮೆಯನ್ನು, ಒಂದು ಪ್ರತಿಮೆಯನ್ನು ರವಿಕೆಯ ಮೂಲಕ ಕೊಡುವ ಪ್ರಯತ್ನ. ಇಲ್ಲಿ ನನಗೆ ಬಹಳ ವಿಶೇಷ ಅನಿಸೋದು, ಇತ್ತೀಚಿನ ತರುಣ ಪೀಳಿಗೆಯಲ್ಲಿ ಬಹಳಷ್ಟು ಜನಕ್ಕೆ ಅಭಿವ್ಯಕ್ತಿಗೆ ಈ ಸಿನಿಮಾ ಮಾಧ್ಯಮವನ್ನು ತಗೊಳ್ಳುವ ಆಸಕ್ತಿ ಹೆಚ್ಚುತ್ತಾ ಇರೋದು. ಅಂದರೆ ತನ್ನ ಅಭಿವ್ಯಕ್ತಿಯನ್ನು ಕಥೆಯ ಮೂಲಕನೂ ಹೀಗೆ ಅನೇಕರು ಅನೇಕ ರೀತಿಯಲ್ಲಿ ಸೃಜನಶೀಲರು ಮಾಡ್ತಾ ಇರಬಹುದು. ಆದರೆ ಸಿನಿಮಾದಂಥದ್ದು ಒಂದು ಸಮೂಹ ಪ್ರಯತ್ನವೂ ಆಗಿರುತ್ತೆ, ಸಮೂಹ ಕಲೆಗಳೂ ಸೇರಿರುತ್ತೆ. ಹೀಗಾದಾಗ ಕಷ್ಟ ಇರೋದೇನೆಂದರೆ, ವಾಣಿಜ್ಯ ಪ್ರಧಾನವಾದ ಈ ಮಾಧ್ಯಮದಲ್ಲಿ ಸಿನಿಮಾಗಳನ್ನು ಮಾಡೋರು ಚೇತರಿಸ್ಕೊಳ್ಳೋದು ಮತ್ತು ಅದನ್ನು ಸರಿಯಾದ ಸಮೂಹಕ್ಕೆ ತಲುಪಿಸೋದು, ಈ ಎರಡೂ ಬಹಳ ಶ್ರಮದ ಕೆಲಸ. ಅಂಥ ದಿಕ್ಕಿನಲ್ಲಿ ಹುಡುಗರು ಪ್ರಯತ್ನ ಪಟ್ಟಿದ್ದಾರೆ. ಇಂಥ ಪ್ರಯತ್ನಗಳಿಗೆ ನಾವು ಪ್ರೇಕ್ಷಕರಾಗಿ ಹೆಚ್ಚು ಬೆಂಬಲ ಕೊಡೋದು ಮುಖ್ಯ. ಆ ದೃಷ್ಟಿಯಿಂದ ಜನ ಬಂದು ನೋಡಬೇಕು, ಇಂಥ ಚಿತ್ರಗಳ ಬಗ್ಗೆ ಆಸಕ್ತಿಯನ್ನು ತೋರಿಸ್ಬೇಕು ಮತ್ತು ಅನೇಕ ಕೋಟಿಗಳನ್ನು ಖರ್ಚು ಮಾಡುವ ಪ್ರಬಲ ಮಾಧ್ಯಮದ ಎದುರುಗಡೆ ಒಂದು ಸಣ್ಣ ಪ್ರಯತ್ನ ಕೂಡ ಅಷ್ಟೇ ಅದಕ್ಕೆ ಸಮನಾಗಿ ನಿಲ್ಲಬಲ್ಲದು ಅನ್ನೋದನ್ನು ತೋರಿಸ್ಕೊಡೋದಕ್ಕೆ ಹುಡುಗರಿಗೆ ನಾವು ಹೆಚ್ಚು ಪ್ರೋತ್ಸಾಹವನ್ನು ಕೊಡಬೇಕು ಅಂತ ನಂಗೆ ಅನಿಸುತ್ತೆ. ಆ ದಿಕ್ಕಿನಲ್ಲಿ ಪ್ರೇಕ್ಷಕರು ದಯಮಾಡಿ ಈ ಚಿತ್ರವನ್ನು ನೋಡುವ ಮೂಲಕ, ಇದನ್ನು ಮೆಚ್ಚಿಕೊಳ್ಳುವ ಮೂಲಕ ಅಥವಾ ತಮ್ಮ ಯಾವುದೇ ಟೀಕೆ ಟಿಪ್ಪಣಿಗಳನ್ನು ಹೇಳುವ ಮೂಲಕ ಈ ಮಕ್ಕಳು ಮುಂದೆಯೂ ಮತ್ತಷ್ಟು ಕೆಲಸ ಮಾಡುವ ಹಾಗೆ ಪ್ರೋತ್ಸಾಹಿಸಬೇಕು ಅಂತ ನಾನು ಅಪೇಕ್ಷಿಸ್ತೀನಿ, ಬಯಸ್ತೀನಿ. ಈ ಮಕ್ಕಳಿಗೆಲ್ಲ ಶುಭವಾಗಲಿ.